ಜೈ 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 ಭೀಮ್! ಧಿಕ್ಕಾರ, ಧಿಕ್ಕಾರ!
ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಮುಟ್ಲಿ, ಪ್ರತಿಯೊಬ್ಬ ಪ್ರಜೆಗೂ ಇದು ಅನುಕೂಲ ಆಗಲಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ. ಈ ಸಂವಿಧಾನಕ್ಕೆ ಯಾರಾದರೂ ಅಪಚಾರ ಮಾಡಿದ್ರ ಅವರನ್ನ ದೇಶದ್ರೋಹಿ ಅನ್ಬೇಕು. ಏನ್ ಅನ್ಬೇಕು? ದೇಶದ್ರೋಹಿ ಅನ್ಬೇಕು. ಈಗ ನಾವು ಯಾರ್ಯಾರಿಗೋ ಹೇಳ್ತಿರ್ತೀವಿ, ಏನೋ ಅಪಚಾರ ಮಾಡಿದಾಗ ಅವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ತೀವಿ ಮಾಡ್ಲಾರ್ದವ್ರಿಗೆ. ಇದು ಒಬ್ಬ ಭಾರತ ದೇಶದ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಚಾರ. ಈ ಅಪಚಾರಕ್ಕೆ ಕಠಿಣ ಶಿಕ್ಷೆನೇ ಆಗ್ಬೇಕದು. ಹೆಂಗ ಆಗ್ಬೇಕಪ್ಪ? ಹೆಂಗ ಆಗ್ಬೇಕು ಈ ಶಿಕ್ಷೆ? ಇವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಗಡಿಪಾರ್ ಮಾಡ್ಬೇಕು. ಇಲ್ಲ, ಇವ್ರನ್ನ ಈ ಕೂಡಲೇ ವಜಾ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಹೌದಾ? ಎಲ್ಲರಿಗೂ ಕೇಳಿಸ್ತಾ ಇದೆಯಲ್ಲ? ಜೈಲಿಗೆ ಹಾಕಬೇಕು ಇವ್ರಿಗೆ ಫಸ್ಟ್. ಯಾಕಂದ್ರೆ ಆಲ್ರೆಡಿ ಇವರೆಲ್ಲ ಕೇಸ್ಗಳನ್ನು ಮಾಡಿಕೊಂಡು ಇವರು ಗಡಿಪಾರ್ ಆದಂತ ಜನ ಈ ದೇಶವನ್ನು ಆಳಕತ್ತಾರ. ರಕ್ಷಣೆ ಯಾರು ಕೊಡ್ಬೇಕು ಇವ್ರಿಗೆ? ನಮ್ಮವರ ಕೊಡ್ಬೇಕು. ನಾವುಗಳೆಲ್ಲ ಕಟಿಬದ್ಧರಾಗಿ ನಿಂತಾಗ ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಆಗ್ತದೆ. ನಾವು ಬಿಜೆಪಿ ಪಕ್ಷವನ್ನು ಬೈತಾ ಇಲ್ಲ, ಯಾವುದೇ ಪಕ್ಷವನ್ನು ಬೈತಾ ಇಲ್ಲ. ಯಾಕೆ ಬೈಯಂಗಿಲ್ಲಪ್ಪ ಅಂದ್ರೆ ತಪ್ಪು ಮಾಡಿದವನು ನಾವು ಬೈತೀವಿ, ಯಾವುದೇ ಪಕ್ಷ ಇರ್ಬೋದು ಅವರು. ಅದಕ್ಕಾಗಿ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ಏನ್ ಮಾಡಿದಾರಲ್ಲ, ಏನಂದಾರಪ್ಪ ಅವರು? ಅಂಬೇಡ್ಕರ್ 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 ಅಂತೀರಿ, ಇದೊಂದು ನಿಮಗೆ ವ್ಯಸನ ಆಗಿಬಿಟ್ಟೈತಿ. ವ್ಯಸನ ಅಂತ ನಾವು ಯಾರಿಗೆ ಹೇಳ್ತೀವಪ್ಪ? ದಾರು ಕುಡಿಯವ, ಹಾ, ಸುಳ್ಳುಗಾರಿಕೆ ಮಾಡವ, ರಂಡಿಬಾಜಿ ಮಾಡವ, ವ್ಯಸನ ಅಂತೀವಿ. ಈ ಪದವನ್ನ ಬಳಕೆ ಮಾಡ್ಬೇಕಾದ್ರೆ ಭಾರತ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇದು ಅವಮಾನ ಅಲ್ಲ, ನಮ್ಮೆಲ್ರಿಗೂ ಅವಮಾನ. ತಿಳ್ಕೊಳ್ರಿ, ಇದು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವಮಾನ. ಇಲ್ಲಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಅರಿತುಕೊಂಡು ನಾವ್ ಏನ್ ಮಾಡ್ಬೇಕಪ್ಪ? ಈ ಕೂಡಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂದ್ರ, ಈ ಕೂಡಲೇ ಅವ್ರಿಗೆ ವಜಾ ಮಾಡ್ಬೇಕು, ಅವ್ರು ಅರೆಸ್ಟ್ ಆಗಬೇಕು, ಕಾನೂನು ರೀತಿ ಒಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರ ಮಂತ್ರಿ ಸ್ಥಾನದಿಂದ ಮುಂದುವರಿಬಾರದು ಅನ್ನೋ ನಮ್ಮ ಬೇಡಿಕೆ ಇದು. ಕಾನೂನು ರೀತಿಯೊಳಗೆ ಶಿಕ್ಷೆ ಆಗಲೇಬೇಕು. ಆಗುವವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ.